ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜಿತೋ ಯಸ್ಸುರೈರಪಿ ಸರ್ವವಿಘ್ನಶ್ಚಿದೇ ತಸ್ಮೈ ಗಣಾಧಿಪತಯೇ ನಮಃ. ಹಸ್ತದ್ವಯೇನ ಕಮಲೆ ಧಾರಯಂತೀಂ ಸ್ವಲೀಲಯ ಹಾರನೋಪುರಶೋಭಾಢ್ಯಾಂ ಮಹಾಲಕ್ಷ್ಮೀಮುಪಾಸ್ಮಹೆ. ಎಲ್ಲರಿಗೂ ನಮಸ್ಕಾರ. ಮೊದಲಾಗಿ ವರಮಹಾಲಕ್ಷ್ಮಿ ಅಂತೇಳಿ ನಾವು ಹಿಂದೂ ಸನಾತನ ಧರ್ಮದಲ್ಲಿದ್ದೇವೆ. ನಮ್ಮಲ್ಲಿ ಹಲವಾರು ದೇವತೆಗಳು ಹಲವಾರು ರೀತಿಯಾದಂತಹ ಅನುಗ್ರಹವನ್ನು ಮಾಡ್ತಾರೆ. ನಮಗೆ ವಿಘ್ನಗಳು ಪರಿಹಾರವಾಗಬೇಕು ಅಂಥೇಳಿ ಆದರೆ ಗಣಪತಿಯನ್ನು ಆರಾಧನೆ ಮಾಡಬೇಕು. ಅಥವಾ ಒಳ್ಳೆಯದಾದಂತಹ ಜ್ಞಾನವು ಬೇಕು ಅಂಥೇಳಿ ಆದರೆ ಈಶ್ವರನನ್ನು ಆರಾಧನೆ ಮಾಡಬೇಕು. ಸಂಪತ್ತು ಬೇಕು ಅಂಥೇಳಿ ಆದರೆ ಸಂಪತ್ತಿಗೆ ಒಡೆಯಳಾಗಿರತಕ್ಕಂತಹ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು. ಅಂತೆಯೇ ವ್ರತಗಳಲ್ಲಿ ಹಲವು ವ್ರತಗಳು ನಮಗೆಲ್ಲ ತಿಳಿದ ಹಾಗೆ ಶಿವರಾತ್ರಿಯ ವ್ರತವೋ ಅಥವಾ ಸಂಕಷ್ಟಿಯ ವ್ರತವೋ ಹೀಗೆ ಹಲವು ವ್ರತಗಳಿವೆ. ಒಂದೊಂದು ವ್ರತಗಳು ಒಂದೊಂದು ರೀತಿಯಾದಂತಹ ಫಲಗಳನ್ನು ಅನುಗ್ರಹ ಮಾಡ್ತಾರೆ. ಅಂತೆಯೇ ಈಗ ಪ್ರಸಕ್ತದಲ್ಲಿ ನಾವು ಶ್ರಾವಣ ಮಾಸದಲ್ಲಿದ್ದೇವೆ. ಮೊದಲಾಗಿ ಮಾಸ ಅಂತ ಹೇಳಿದರೆ ಏನು ಕೇಳಿದರೆ, ಚೈತ್ರಾದಿ ಮಾಸಗಳಲ್ಲಿ ಒಂದೊಂದು ಮಾಸಗಳಲ್ಲಿ ಒಂದೊಂದು ರೀತಿಯಾದಂತಹ ವಿಶೇಷವಾದಂತಹ ಫಲಗಳು ಪ್ರಾಪ್ತಿಯಾಗ್ತದೆ. ಶ್ರಾವಣ ಮಾಸ, ಶ್ರವಣ ನಕ್ಷತ್ರದಂದು ಹುಣ್ಣಿಮೆ ಬಂದಾಗ ಅದು ಶ್ರಾವಣ ಮಾಸವಾಗ್ತದೆ. ಶ್ರವಣ ನಕ್ಷತ್ರಕ್ಕೆ ಅಧಿದೇವತೆಯಾಗಿರತಕ್ಕಂಥದ್ದು ವಿಷ್ಣು. ಆ ವಿಷ್ಣುವಿಗೆ ಸಂಬಂಧಪಟ್ಟಂತಹ ವಿಶೇಷವಾದಂತಹ ಮಾಸವೇ ಶ್ರಾವಣ ಮಾಸ. ನಾವೆಲ್ಲ ನೋಡಿರ್ತೇವೆ, ಶ್ರಾವಣದ ಶನಿವಾರ ಎನ್ನುವಂಥದ್ದು ವಿಶೇಷವಾದಂಥದ್ದು. ಅಂತೆಯೇ ಶ್ರಾವಣ ಮಾಸದ ಹುಣ್ಣಿಮೆಯ ಸಮೀಪ ಬರತಕ್ಕಂತಹ ಒಂದು ಶುಕ್ರವಾರ ಅದು ವರಮಹಾಲಕ್ಷ್ಮಿ ಸಂಬಂಧಪಟ್ಟಂತಹ ವಾರವಾಗಿರುತ್ತದೆ. ಆ ದಿನದಂದು ಯಥೋಚಿತವಾಗಿ, ಯಥಾಶಕ್ತಿಯಾಗಿ, ಯಥಾಮತಿಯಾಗಿ ನಾವು ಒಂದು ವ್ರತವನ್ನು ಆಚರಣೆ ಮಾಡ್ತೇವೆ. ಅದೇ ವರಮಹಾಲಕ್ಷ್ಮಿ ವ್ರತ ಅಂಥೇಳಿ. ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಹಲವು ವ್ರತಗಳಿವೆ. ಜ್ಯೇಷ್ಠಾಲಕ್ಷ್ಮಿ ವ್ರತ ಅಥವಾ ಸಂಪತ್ ಪ್ರದವನ್ನು ಕೊಡತಕ್ಕಂತಹ ಶುಕ್ರವಾರದ ವ್ರತ ಅಥವಾ 16 ಶುಕ್ರವಾರ ವ್ರತ, ಹೀಗೆ ಹಲವು ರೀತಿಯಾದಂತಹ ವ್ರತಗಳನ್ನು ನಾವು ಆಚರಣೆ ಮಾಡ್ತೇವೆ. ಅದರಲ್ಲಿ ವರಮಹಾಲಕ್ಷ್ಮಿ ಅಂತ ಹೇಳಿದ್ರೆ ಏನು ಕೇಳಿದ್ರೆ, ವರ ಅಂತ ಹೇಳಿದ್ರೆ ಪುರುಷನ ಸಂಕೇತ, ಅದು ನಾರಾಯಣನ ಸಂಕೇತ. ನಾರಾಯಣನೊಂದಿಗೆ ಮಹಾಲಕ್ಷ್ಮಿ ಇರತಕ್ಕಂತಹ ವ್ರತವೇ ವರಮಹಾಲಕ್ಷ್ಮಿ ವ್ರತ ಅಂಥೇಳಿ. ಲಕ್ಷ್ಮಿಯನ್ನು ಬಿಟ್ಟು ನಾರಾಯಣ, ನಾರಾಯಣನ ಬಿಟ್ಟು ಲಕ್ಷ್ಮಿ ಎಂದೂ ಇರುವುದಿಲ್ಲ. ಅಥರ್ವಣ ರಹಸ್ಯದ ಲಕ್ಷ್ಮೀ ಹೃದಯದಲ್ಲಿ ಒಂದು ಬರತಕ್ಕಂತಹ ಮಾತು, ಯಥಾ ವೈಕುಂಠ ನಗರೇ ಯಥಾ ವೈ ಕ್ಷೀರಸಾಗರೇ ಅಂಥೇಳಿ. ವೈಕುಂಠ ಎನ್ನುವಂತಹ ನಗರದಲ್ಲಿ ಕ್ಷೀರಸಾಗರದ ಮಧ್ಯದಲ್ಲಿ ಆ ಮಹಾವಿಷ್ಣುವಿನೊಂದಿಗೆ ಮಹಾಲಕ್ಷ್ಮಿ ಇದ್ದಾಳೆ. ಹಾಗಾಗಿ ಅವರಿಬ್ಬರು ಅನ್ಯೋನ್ಯತವಾಗಿರತಕ್ಕಂತಹ ಸಂದರ್ಭಗಳು ಎಲ್ಲ ಕಡೆ ಇರ್ತದೆ. ಹಾಗಾಗಿ ಲಕ್ಷ್ಮಿಯೊಂದಿಗೆ ನಾರಾಯಣನು ಸೇರಿ ಮಾಡತಕ್ಕಂತಹ ವ್ರತವೇ ಇದು ವರಮಹಾಲಕ್ಷ್ಮಿ ವ್ರತ. ಇದು ಹೆಚ್ಚಾಗಿ ಯಾವಾಗ ಮಾಡುವಂಥದ್ದು ಕೇಳಿದ್ರೆ, ಆಗಲೇ ಹೇಳಿದಾಗೆ ಶ್ರಾವಣ ಮಾಸದ ಹುಣ್ಣಿಮೆಯ ಸಮೀಪದ ಶುಕ್ರವಾರದಂದು ಆ ವ್ರತವನ್ನು ಮಾಡಬೇಕು.
ಇನ್ನು ಈ ವ್ರತಗಳು ಎಲ್ಲಿ ಉತ್ಪತ್ತಿಯಾಯಿತು ಕೇಳಿದರೆ, ನಮ್ಮಲ್ಲಿ 18 ಪುರಾಣಗಳು, 4 ವೇದಗಳು, 2 ಇತಿಹಾಸಗಳು ಎಲ್ಲವೂ ದೇವರನ್ನು ಸ್ತುತಿಯನ್ನು ಮಾಡತಕ್ಕಂಥದ್ದು ಅಥವಾ ದೇವರ ಬಗ್ಗೆ ನಮಗೆ ಹೇಳುವಂತಹ ವಿಚಾರಗಳನ್ನೇ ಒಳಗೊಂಡಿರುತ್ತದೆ. ಅದರಲ್ಲಿ ಒಂದು ಪುರಾಣ ಭವಿಷ್ಯೋತ್ತರ ಪುರಾಣ ಅಂಥೇಳಿ. ಆ ಭವಿಷ್ಯೋತ್ತರ ಪುರಾಣದಲ್ಲಿ ಶಿವ ಮತ್ತು ಪಾರ್ವತಿಯರ ಸಂವಾದದಲ್ಲಿ ಈ ವರಮಹಾಲಕ್ಷ್ಮಿಯ ವ್ರತದ ಇತಿಹಾಸಗಳನ್ನು ಹೇಗೆ ಮಾಡಬೇಕೆನ್ನುವಂಥದ್ದನ್ನೆಲ್ಲ ಸವಿಸ್ತಾರವಾಗಿ ಹೇಳಲ್ಪಟ್ಟಿದ್ದಾರೆ. ಅಂತೆಯೇ ಆ ಶ್ರವಣ ನಕ್ಷತ್ರದ ಮಾಸವಾಗಿರತಕ್ಕಂತಹ ಶ್ರಾವಣ ಮಾಸದ ಹುಣ್ಣಿಮೆಯ ಸಮೀಪದ ಆ ಶುಕ್ರವಾರದಂದು ಈ ವ್ರತವನ್ನು ಮಾಡಬೇಕು. ಎಲ್ಲಿ ಮಾಡಬೇಕು ಕೇಳಿದರೆ, ನಮಗೆ ನಮ್ಮ ಮನೆಯ ಮಂತ್ರಾಲಯವಾಗಿರ್ತದೆ ಅಥವಾ ನಮ್ಮ ಮನೆಯಲ್ಲಿ ಮಾಡಬೇಕು ಅಂಥೇಳಿ. ಮನೆಯಲ್ಲಿ ಕೆಲವೊಮ್ಮೆ ಮಾಡಲಿಕ್ಕೆ ಸಾಧ್ಯತೆಗಳಿರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿಯೂ ಅಥವಾ ಬಂಧು ಮಿತ್ರರನ್ನು ಕೂಡಿಕೊಂಡು ಒಂದು ಜಾಗದಲ್ಲಿಯೂ ಈ ವ್ರತವನ್ನು ಆಚರಣೆ ಮಾಡಬೇಕು ಅಂತೇಳಿ. ಹೇಗೆ ವ್ರತವನ್ನು ಆಚರಣೆ ಮಾಡಬೇಕು ಕೇಳಿದರೆ ಅದಕ್ಕೆ ಶಾಸ್ತ್ರವನ್ನು ಹೇಳಿದ್ದಾರೆ. ನಾವು ದೇವರನ್ನು ಪೂಜೆ ಮಾಡಲಿಕ್ಕೆ ಹಲವು ಸ್ಥಾನಗಳನ್ನು ಹೇಳ್ತಾರೆ. ಒಂದು ದೇವಸ್ಥಾನಗಳಲ್ಲಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಮೂರ್ತಿ ಪೂಜೆಯನ್ನು ಮಾಡತಕ್ಕಂಥದ್ದು, ಅಶ್ವತ್ಥಾದಿ ವೃಕ್ಷಗಳಲ್ಲಿ ದೇವರನ್ನು ನೋಡುವಂಥದ್ದು, ಮಂಡಲವನ್ನು ರಚನೆ ಮಾಡಿಕೊಂಡು ಮಂಡಲದಲ್ಲಿ ದೇವರನ್ನು ಆರಾಧನೆ ಮಾಡುವಂಥದ್ದು, ಅಗ್ನಿಯಲ್ಲಿ, ಗೋವಿನಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ ನಾವು ದೇವರನ್ನು ಕಾಣುತ್ತೇವೆ. ಅಂತೆಯೇ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಕು ಅಂಥೇಳಿ ಆದರೆ ಕಲಶದಲ್ಲಿ ದೇವರನ್ನು ಆರಾಧನೆ ಮಾಡಬೇಕು ಅಂಥೇಳಿ. ಕಾರಣ, ಕಲಶ ಎನ್ನುವಂಥದ್ದು ಅಮೃತ ಕಲಶವ ಎನ್ನುವಂತಹ ಕಲ್ಪನೆಯಿಂದ ಆ ಕಲ್ಪನೆಯಲ್ಲಿ ಆ ದೇವರನ್ನು ಆರಾಧನೆ ಮಾಡತಕ್ಕಂಥದ್ದು. ನಾವೆಲ್ಲ ಸಮುದ್ರ ಮಥನದ ಕಥೆಯನ್ನು ಕೇಳಿದ್ದೇವೆ. ಸಮುದ್ರ ಮಥನದ ಕಾಲದಲ್ಲಿ 14 ವಸ್ತುಗಳು ಉತ್ಪತ್ತಿಯಾಗ್ತದೆ. ಉಚ್ಚೈಶ್ರವಸು, ವಿಷ, ಅಮೃತ, ಲಕ್ಷ್ಮಿ, ಚಂದ್ರ ಇತ್ಯಾದಿಗಳೆಲ್ಲ ಉತ್ಪತ್ತಿಯಾಗತಕ್ಕಂಥದ್ದೇ ಸಮುದ್ರ ಮಥನದ ಕಾಲದಲ್ಲಿ. ಹಾಗಾಗಿ ಲಕ್ಷ್ಮಿ ಹುಟ್ಟಿದ್ದು ಎಲ್ಲಿ ಕೇಳಿದರೆ ಸಮುದ್ರ ಮಥನದ ಕಾಲದಲ್ಲಿ. ಅದಾದ ನಂತರ ಚಂದ್ರ ಹುಟ್ಟಿದ್ದಾನೆ. ಹಾಗಾಗಿ ಚಂದ್ರನಿಗೆ ಲಕ್ಷ್ಮಿಯ ಸಹೋದರ ಎನ್ನುವುದಾಗಿ ಹೇಳ್ತಾರೆ. ಸಂಪತ್ತು ಕೊಡತಕ್ಕಂಥದ್ದು ಲಕ್ಷ್ಮೀ ದೇವರು. ಅಂತಹ ಲಕ್ಷ್ಮಿಯು ಹಲವು ರೀತಿಯಲ್ಲಿ ನಾವು ಆರಾಧನೆ ಮಾಡುತ್ತೇವೆ. ಜ್ಯೇಷ್ಠ ಲಕ್ಷ್ಮಿ ಅಂತೇಳಿ ಅಂತ ಹೇಳಿದ್ರೆ ನಮ್ಮ ದಾರಿದ್ರ್ಯಗಳು ನಿವೃತ್ತಿಯಾಗಬೇಕು, ನಮ್ಮ ದುರಿತ ದೋಷಗಳು ನಿವೃತ್ತಿಯಾಗಬೇಕು ಅಂಥೇಳಿ ಆದರೆ ಜ್ಯೇಷ್ಠ ಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು. ಧನ ಕನಕ ವಸ್ತುವಾಹನಾದಿ ಸಕಲ ಐಶ್ವರ್ಯವೂ ಬೇಕು ಅಂಥೇಳಿ ಆದರೆ ಅಷ್ಟಲಕ್ಷ್ಮಿಯವರ ಅವತಾರಗಳಲ್ಲಿ ಒಂದೊಂದು ಲಕ್ಷ್ಮಿಗಳನ್ನು ಆರಾಧನೆ ಮಾಡಬೇಕು. ನಮಗೆ ಸಂತಾನ ಬೇಕು ಅಂಥೇಳಿ ಆದರೆ ಸಂತಾನ ಲಕ್ಷ್ಮಿಯನ್ನು ಇತ್ಯಾದಿ ಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು. ಯಾಕಂದರೆ ಜಗತ್ತಿನ ಮೂಲ ಪುರುಷರರು ಪ್ರಕೃತಿ ಪುರುಷರು ಅಂಥೇಳಿ. ಅಂತಹ ಪ್ರಕೃತಿ ಪುರುಷರನ್ನು ಆರಾಧನೆ ಮಾಡಿದಾಗ ನಮ್ಮ ಇಷ್ಟಾರ್ಥಗಳು ಅನುಗ್ರಹವಾಗ್ತದೆ. ಅಂತಹ ಲಕ್ಷ್ಮಿಯು ಕಲಶದಲ್ಲಿ ಆವಾಹನೆ ಮಾಡಬೇಕು ಅಂಥೇಳಿ. ಕಲಶ ಅಂತ ಹೇಳಿದ್ರೇನು? ಕಕಾರೋ ಕಲುಷಂ ಹಂತಿ, ಲಕಾರೋ ಲಕ್ಷ್ಮೀವರ್ಧನಂ, ಶಕಾರೋ ಶಾಂತಿಮಾಪ್ನೋತಿ ಇತ್ಯೇತೆ ಕಲಶ ಲಕ್ಷಣಂ ಅಂಥೇಳಿ. ನಮಗೆ ನೋಡಲಿಕ್ಕೆ ಒಂದು ತಂಬಿಗೆ ಆಕಾರದಲ್ಲಿ ಇರ್ತದೆ. ಆ ಕಲಶ ಹಲಸಿನ ಕೊಡಿಯೋ ಮಾವಿನ ಕೊಡಿಯನ್ನು ಇಟ್ಟು ಕಾಯನ್ನು ಇಟ್ಟು ಅಲಂಕಾರವನ್ನು ಮಾಡ್ತೇವೆ. ನೋಡಲಿಕ್ಕೆ ಅದು ಕಲಶವಾಗಿದ್ದರೂ ಆ ಕಲಶ ಎನ್ನುವಂತಹ ಮೂರು ಅಕ್ಷರದಲ್ಲಿ ಮೂರು ರೀತಿಯಾದಂತಹ ಫಲಗಳು ಪ್ರಾಪ್ತಿಯಾಗ್ತದೆ.
ಕಕಾರೋ ಕಲುಷಂ ಹಂತಿ ಅಂತೇಳಿ, ನಮ್ಮಲ್ಲಿರತಕ್ಕಂತಹ ಕಲುಷಗಳು ನಾಶವಾಗಬೇಕು ಅಂಥೇಳಿ ಆದರೆ ಕಕಾರ ಎನ್ನುವಂತಹ ಫಲವು ಆ ಕಲಶದ ಅಕ್ಷರವು ಅನುಗ್ರಹ ಮಾಡ್ತದೆ. ಲಕಾರೋ ಲಕ್ಷ್ಮೀವರ್ಧನಂ, ಸಂಪತ್ತು ಬೇಕು ಅಂಥೇಳಿ ಆದರೆ ಎರಡನೇ ಅಕ್ಷರ. ಸಂಪತ್ತು ಬಂದಾಗ ನಮಗೆ ಅದರೊಟ್ಟಿಗೆ ಶಾಂತಿಯೂ ಬೇಕಾಗ್ತದೆ. ಹಾಗಾಗಿ ಶಾಂತಿ ಎನ್ನುವಂತಹ ಅನುಗ್ರಹವಾಗಬೇಕು ಅಂಥೇಳಿ ಆದರೆ ಆ ಮೂರನೇ ಅಕ್ಷರ ಶಕಾರವು ಕೊಡುತ್ತದೆ. ಹಾಗಾಗಿ ಕಲಶ ಅಂಥೇಳಿ ಅಂತಹ ಕಲಶವನ್ನು ಸ್ಥಾಪನೆ ಮಾಡಿಕೊಂಡು ನಮಗೆ ಶಕ್ತ್ಯಾನುಸಾರವಾಗಿ ಅದಕ್ಕೆ ಮಂಟಪಗಳನ್ನು ರಚನೆ ಮಾಡಿಕೊಂಡು ಆ ಮಂಟಪದಲ್ಲಿ ಆ ಕಲಶವನ್ನು ಸ್ಥಾಪನೆ ಮಾಡಿ ಆ ಕಲಶದಲ್ಲಿ ದೇವರನ್ನು ಆವಾಹನೆ ಮಾಡಬೇಕು ಅಂಥೇಳಿ. ನಾವು ನೋಡಲಿಕ್ಕೆ ಒಂದು ಸುಂದರವಾದಂತಹ ಕಲಶವಿದ್ದರೂ ಆ ಕಲಶದಲ್ಲಿ ನಿರ್ದಿಷ್ಟವಾದಂತಹ ದೇವತೆಗಳು ವಾಸವಾಗ್ತಾರಂತೆ. ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತಃ ಅಂತೇಳಿ ಕಲಶದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರಗಳು, ಋಗ್ವೇದ ಯಜುರ್ವೇದ ಸಾಮವೇದ ಎನ್ನುವಂತಹ ವೇದಗಳು, ಇತಿಹಾಸ ಪುರಾಣಗಳು ಹಾಗೂ ಗಂಗಾದಿ ಸರ್ವತೀರ್ಥ ನದಿಗಳನ್ನು ಮಂತ್ರ ಮುಖಾಂತರವಾಗಿ ಆವಾಹನೆ ಮಾಡಿ ಅಲ್ಲಿ ಲಕ್ಷ್ಮಿಯನ್ನು ಆವಾಹನೆ ಮಾಡಿ ಆ ಲಕ್ಷ್ಮಿಗೆ ಬೇಕಾದಂತಹ ಉಪಚಾರ ಪೂಜೆಗಳನ್ನು ಮಾಡ್ತೇವೆ. ಹೇಗೆ ಕೇಳಿದರೆ, ನಮ್ಮ ಮನೆಗೆ ಬಂದಂತಹ ಅತಿಥಿಗಳಿಗೆ ನಾವು ಹೇಗೆ ಸತ್ಕಾರವನ್ನು ಮಾಡ್ತೇವೋ ಅದೇ ರೀತಿಯಲ್ಲಿ ನಮ್ಮ ಮನೆಗೆ ಬಂದಂತಹ ವಿಶೇಷವಾದಂತಹ ಅತಿಥಿ ಆ ವರಮಹಾಲಕ್ಷ್ಮಿ. ಆ ಅಂತಹ ಲಕ್ಷ್ಮಿಗೆ ಬೇಕಾದಂತಹ ಧ್ಯಾನ, ಆವಾಹನ, ಸ್ವಾಗತ, ಉಪಚಾರಗಳನ್ನೆಲ್ಲ ಸಮರ್ಪಣೆ ಮಾಡ್ತೇವೆ. ನಮಗೆ ನಾವು ಕಲಿಯುಗದಲ್ಲಿದ್ದೇವೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಕರ್ಮಣ್ಯೇ ವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂಥೇಳಿ. ನೀವು ಕರ್ಮವನ್ನು ಮಾಡಿ ಫಲವನ್ನು ನಿರೀಕ್ಷಣೆ ಮಾಡಬೇಡಿ ಅಂಥೇಳಿ. ಆದರೆ ಕೆಲವೊಂದು ಬಾರಿ ನಾವು ಕಲಿಯುಗದಲ್ಲಿದ್ದೇವೆ, ನಮಗೆ ಏನಾದರೂ ಕೆಲಸವನ್ನು ಮಾಡಿದರೆ ನಮಗೆ ಲಾಭ ಇದ್ದರೆ ಮಾತ್ರ ಆ ಕೆಲಸವನ್ನು ಮಾಡ್ತೇವೆ. ಪ್ರಯೋಜನಮನುದ್ದಿಶ್ಯ ನಮಂದೋಪಿ ಪ್ರವರ್ತಂತೆ, ಲಾಭ ಇಲ್ಲದೆ ಯಾರೂ ಏನು ಕೆಲಸವನ್ನು ಮಾಡುವುದಿಲ್ಲ. ಇವತ್ತು ನಾವು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಿದ್ದೇವೆ ಅಂಥೇಳಿ ಆದರೆ ನಮಗೆ ಏನು ಲಾಭ ಕೇಳಿದ್ರೆ ಆ ದೇವರಿಗೆ ಕೊಟ್ಟಂತಹ ಪೂಜಾ ವಸ್ತುಗಳಿಂದ ನಮಗೆ ಕೆಲವೊಂದು ರೀತಿಯಾದಂತಹ ಲಾಭಗಳು ಉತ್ಪತ್ತಿಯಾಗ್ತದೆ. ಯಾವುದು ಕೇಳಿದರೆ ಧ್ಯಾನ, ಆವಾಹನ ಇತ್ಯಾದಿ ಷೋಡಶ ಉಪಚಾರ 16 ರೀತಿಯ ಪೂಜೆಗಳನ್ನು ಮಾಡ್ತೇವೆ. ನಮ್ಮ ಮನೆಗೆ ಅತಿಥಿಗಳು ಬಂದಾಗ ನಾವು ಬಾಗಿಲಲ್ಲಿ ಅವರನ್ನು ಸ್ವಾಗತ ಮಾಡ್ತೇವೆ, ಬನ್ನಿ ಅಂಥೇಳಿ. ಅವರು ನಮ್ಮ ಮನೆಗೆ ಬಂದಿದ್ದಾರೆ, ಆದರೂ ಅವರು ನಾವು ಸ್ವಾಗತವನ್ನು ಮಾಡ್ತೇವೆ. ಕಾರಣ, ಆ ಸ್ವಾಗತ ಎನ್ನುವಂಥದ್ದು ಒಂದು ಉಪಚಾರ ಅಂಥೇಳಿ. ನಂತರ ಅವರಿಗೆ ಕೈಕಾಲು ತೊಳಿಲಿಕ್ಕೆ ನೀರನ್ನು, ಊಟ ಉಪಚಾರಗಳನ್ನು ಮಾಡ್ತೇವೆ. ಅದೇ ರೀತಿಯಲ್ಲಿ ದೇವರಿಗೂ ನಾವು ಧ್ಯಾನ, ಆವಾಹನಾದಿ ಉಪಚಾರ ಪೂಜೆಗಳನ್ನು, ಜಲಂತು ವೃದ್ಧಿ ಸಂತಾನಂ, ದೇವರಿಗೆ ನೀರನ್ನು ಸಮರ್ಪಣೆ ಮಾಡುವುದರಿಂದ ಸಂತಾನ ಪ್ರತಿಬಂಧಕ ದೋಷಗಳು ಪರಿಹಾರವಾಗಿ ಉತ್ತಮವಾದಂತಹ ಸಂತಾನಗಳು ಪ್ರಾಪ್ತಿಯಾಗ್ತದೆ. ಗಂಧಂ ಆಯುಷ್ಯವರ್ಧನ, ದೇವರಿಗೆ ಪರಿಮಳವಾದಂತಹ ಅರಿಶಿನ ಕುಂಕುಮಗಳಿಂದ ಅರ್ಚನೆಯನ್ನು ಮಾಡುವುದರಿಂದ ನಮಗೆ ಆಯುಷ್ಯಗಳು ವೃದ್ಧಿಯಾಗ್ತದೆ. ಅಕ್ಷತಾ ದರತೆ ಶತ್ರು, ದೇವರಿಗೆ ಅಕ್ಷತೆಗಳನ್ನು ಹಾಕುವುದರಿಂದ ನಮಗೆ ಬರತಕ್ಕಂತಹ ಶತ್ರುಗಳ ಕಾಟ ಪರಿಹಾರವಾಗ್ತದೆ. ಧೂಪೋ ದೀಪ ನೈವೇದ್ಯಾದಿಗಳನ್ನು ಸಮರ್ಪಣೆ ಮಾಡ್ತೇವೆ. ಇದರಿಂದ ಅದಕ್ಕೆ ಹೇಳಲ್ಪಟ್ಟಂತಹ ಸತ್ಫಲಗಳ ನಮಗೆ ಪ್ರಾಪ್ತಿಯಾಗ್ತದೆ. ಅಂತಹ ಕಲಶದಲ್ಲಿ ಆ ದೇವರನ್ನು ಆವಾಹನೆ ಮಾಡಿ ಉಪಚಾರ ಪೂಜಾದಿಗಳನ್ನು ಮಾಡಿ ಯಥಾಶಕ್ತಿಯಾಗಿ ಅರ್ಚನಾದಿಗಳನ್ನು ಮಾಡಿ ದೇವರ ಅನುಗ್ರಹವನ್ನು ಪ್ರಾಪ್ತವಾಗತಕ್ಕಂಥ ವ್ರತವೇ ಈ ವರಮಹಾಲಕ್ಷ್ಮಿ ವ್ರತ. ಈ ವರಮಹಾಲಕ್ಷ್ಮಿ ವ್ರತದಿಂದ ಏನೆಲ್ಲ ಸತ್ಫಲಗಳು ಪ್ರಾಪ್ತಿಯಾಗ್ತದೆ ಹೇಳಿದ್ರೆ, ಕಲಶವನ್ನು ಆರಾಧನೆ ಮಾಡಿದರೆ ಏನು ಸತ್ಫಲಗಳು ಪ್ರಾಪ್ತಿಯಾಗ್ತದೋ, ನಮಗೆ ಇಚ್ಛಾಶಕ್ತಿ ಅಂತ ಹೇಳಿದರೆ ನಮಗೆ ಏನೆಲ್ಲ ಬೇಕು ಅದನ್ನೆಲ್ಲ ತಾಯಿ ಅನುಗ್ರಹ ಮಾಡಲಿಕ್ಕೆ ಸಾಧ್ಯತೆಗಳುಂಟು. ಹಾಗಾಗಿ ಭಕ್ತಿರೇವ ಗರೀಯಸಿ, ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದಾಗ ಮಾತ್ರ ಆ ದೇವತಾ ಅನುಗ್ರಹಗಳು ನಮಗೆ ಪ್ರಾಪ್ತಿಯಾಗಲಿಕ್ಕೆ ಸಾಧ್ಯ. ವರಮಹಾಲಕ್ಷ್ಮಿಯ ವ್ರತದಲ್ಲಿ ಒಂದು ವಿಶೇಷವಾದಂತಹ ಒಂದು ಪ್ರಾಧಾನ್ಯ ಇರತಕ್ಕಂಥದ್ದು ದೋರ ಅಥವಾ ದಾರ ಅಂಥೇಳಿ. 12 ಗ್ರಂಥಿಯನ್ನು ಅಂತ ಹೇಳಿದ್ರೆ ಗಂಟನ್ನು ಹಾಕಿ ಅದಕ್ಕೆ 12 ದೇವತೆಗಳನ್ನು ನಾಮಮಂತ್ರಗಳಿಂದ ಆವಾಹನೆ ಮಾಡಿ ಪೂಜೆ ಮಾಡಿ ಪೂಜೆ ಎಲ್ಲ ಮುಗಿದ ನಂತರ ಅದನ್ನು ಕಟ್ಟಿಕೊಳ್ಳುವಂಥದ್ದು ಅಂತೇಳಿ. ಹಳೆಯ ದಾರ ಇದ್ದರೆ ಅದನ್ನು ವಿಸರ್ಜನೆ ಮಾಡಿ ಹೊಸದಾಗಿರತಕ್ಕಂತಹ ಪೂಜಿಸಲ್ಪಟ್ಟಂತಹ ದೋರವನ್ನು ಕಟ್ಟಿಕೊಳ್ಳುವಂಥದ್ದು ಅಂತೇಳಿ. ಈ ಕಟ್ಟಿಕೊಂಡಂತಹ ದಾರ ಶಾಶ್ವತವಾಗಿ ಇರಬೇಕು, ಒಂದು ವರ್ಷ ಪರ್ಯಂತವಾಗಿ ಇರಬೇಕು. ಅಕಸ್ಮಾತು ಅಮೆ ಸೂತಿಕಾದಿಗಳು ಬಂದು ಅದು ಮಲಿನವಾಯಿತು ಎನ್ನುವಂತಹ ಭಾವನೆ ಬೇಡ, ಅದು ಹಾಗೆ ಇರ್ತದೆ, ಅದರ ದೇವತಾ ಸಾನ್ನಿಧ್ಯ ಹಾಗೆ ಇರ್ತದೆ. ಅಥವಾ ಕಟ್ಟಾಯಿತು, ತೊಂದರೆ ಇಲ್ಲ, ಅದರಲ್ಲಿ ಏನೂ ಸಮಸ್ಯೆಗಳು ಇರುವುದಿಲ್ಲ. ಆದರೆ ಆ ಪೂಜೆ ಮಾಡಿದ ನಂತರ ಆ ದಾರವನ್ನು ಕಟ್ಟಿಕೊಳ್ಬೇಕು ಅಂಥೇಳಿ. ಕೆಲವೊಮ್ಮೆ ಕೆಲವೊಂದು ಕಡೆ 12 ಗ್ರಂಥಿಯನ್ನು ಕಟ್ಟಲಿಕ್ಕೆ ಕಷ್ಟವಾಗ್ತದೆ, ಸಾಧಾರಣ ಸುಮಾರು ಜನ ಇರ್ತಾರೆ ಅಂತೇಳಿ ಕಟ್ಟಲಿಕ್ಕೆ ಕಷ್ಟ ಆದರೂ ತೊಂದರೆ ಇಲ್ಲ, ಪೂಜಿಸಲ್ಪಟ್ಟಂತಹ ದಾರವನ್ನಾದರೂ ಕಟ್ಕೊಳ್ಬೇಕು ಅಂತೇಳಿ. ಅಂದರೆ ಆ ಪೂಜೆಯ ಅಂಶಗಳು ಆ ದೋರದಲ್ಲಿರ್ತದೆ, ಆ ದೋರದಲ್ಲಿರ್ತಕ್ಕಂತಹ ಶಕ್ತಿಯು ನಮ್ಮನ್ನು ಕಾಪಾಡ್ತದೆ ಅಂಥೇಳಿ. ಆ ದಾರವನ್ನು ಕಟ್ಟಿಕೊಳ್ಳೋದ್ರಿಂದ ನಮಗೆ ಸಂಪತ್ತು ಪ್ರಾಪ್ತಿಯಾಗ್ತದೆ, ದೇವತಾ ಅನುಗ್ರಹವು ಪ್ರಾಪ್ತಿಯಾಗ್ತದೆ ಅಂಥೇಳಿ. ನಮಗೆಲ್ಲ ಸಂಪತ್ತು ಅಂತ ಹೇಳಿದ್ರೇನು, ದುಡ್ಡು ಮಾತ್ರ ಸಂಪತ್ತು ಅಂತೇಳಿ ನಾವು ಯೋಚನೆ ಮಾಡ್ತೇವೆ. ಸಂಪತ್ತು ಅಂತ ಹೇಳಿದ್ರೆ ಅದಲ್ಲ, ಸ್ಥಿರವಾಗಿರತಕ್ಕಂತಹ ಸಂಪತ್ತು ಅಥವಾ ಮನೆಗೆ ಬೇಕಾದಂತಹ ಗೃಹ ಉಪಕರಣ ವಸ್ತುಗಳು ಅಥವಾ ನಮಗೆ ಬೇಕಾದಂತಹ ಆರ್ಥಿಕವಾದಂತಹ ಸಂಪತ್ತು. ದುಡ್ಡು ಸಂಪಾದನೆ ಮಾಡುವುದು ಅಂತೇಳಿ ಆದರೆ ಯಾರಿಗೊಬ್ಬರು ಹೊಡೆದು ಬಡಿದು ಸಂಪಾದನೆ ಮಾಡ್ಬೋದು, ಅಥವಾ ಒಮ್ಮೆಲೆ ಬಂದಂತಹ ಸಂಪತ್ತು ಸ್ಥಿರವಾಗಿರುವುದಿಲ್ಲ. ಹೇಗೆ ಸಮುದ್ರದ ಅಲೆ ಒಮ್ಮೆಲೆ ಬಂತು ಅಂತ ಹೇಳಿ ಆದರೆ ರಸ್ತೆ ಮೇಲಿರತಕ್ಕಂಥದ್ದು ಅಥವಾ ದಡದಲ್ಲಿರತಕ್ಕಂತಹ ವಸ್ತುಗಳನ್ನೆಲ್ಲ ಕೊಚ್ಕೊಂಡು ಹೋಗಿಬಿಡ್ತದೆ. ಹಾಗಾಗಬಾರದು. ಸಂಪತ್ತು ಸ್ಥಿರವಾಗಿರಬೇಕು ಅಂತ ಹೇಳಿ ಆದರೆ ಆ ನಿಧಾನವಾಗಿ ಬಂದಂತಹ ಸಂಪತ್ತು ಸ್ಥಿರವಾಗಿರ್ತದೆ. ಹಾಗಾಗಿ ಆ ಸಂಪತ್ತು ಎಲ್ಲರಿಗೂ ಸ್ಥಿರವಾಗಿರಬೇಕು, ಆ ದೋರದ ಮುಖಾಂತರವಾಗಿ ದೇವತಾ ಶಕ್ತಿ ಅನುಗ್ರಹ ಮಾಡಬೇಕು ಎನ್ನುವಂತಹ ಉದ್ದೇಶದಿಂದ ಆ ಸಂಪತ್ತು ಪ್ರಾಪ್ತಿಗೋಸ್ಕರವಾಗಿ ದೇವತಾ ಅನುಗ್ರಹಕ್ಕೋಸ್ಕರವಾಗಿ ದೋರವನ್ನು ಕಟ್ಟಿಕೊಳ್ಳಬೇಕು ಅಂತೇಳಿ ಶಾಸ್ತ್ರ ಹೇಳುವಂಥದ್ದು. ಈ ವ್ರತವನ್ನು ಯಾರು ಮಾಡಬೇಕು ಕೇಳಿದರೆ ಎಲ್ಲರೂ ಮಾಡಬೇಕು. ದಂಪತಿಯುಕ್ತರಾಗಿ ಮಾಡುವುದು ವಿಶೇಷ. ಅಕಸ್ಮಾತ್ ಈಗ ಶುಕ್ರವಾರ ಇದನ್ನು ಯಾವುದೇ ರಜಾದಿಗಳಿರುವುದಿಲ್ಲ, ಹಾಗಾಗಿ ಮಹಿಳೆಯರು ಮಾಡುವಂತಹ ವ್ರತವೂ ಆಗಿದೆ. ಹಾಗಾಗಿ ಮಹಿಳೆಯರು ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾತಃ ಸ್ನಾನಾದಿ ಹಂದಿಗಳನ್ನು ಮುಗಿಸಿಕೊಂಡು ದೇವರ ಮನೆಯಲ್ಲಿ ಮಾಡಬಹುದು, ಅಥವಾ ತುಳಸಿ ಎನ್ನುವಂತಹ ಕಟ್ಟೆಯಲ್ಲಿ ಮಾಡಬಹುದು, ಅಥವಾ ಎಲ್ಲರನ್ನೂ ಒಳಗೂಡಿಕೊಂಡು ಮಾಡಬಹುದು ಅಂತೇಳಿ. ಯಾಕೆಂದರೆ ಸಂಘೇ ಶಕ್ತಿ ಕಲೋಯುಗೆ ಅಂಥೇಳಿ, ಒಬ್ಬರು ಮಾಡಲಿಕ್ಕಿಂತ ಹಲವು ಜನ ಸೇರಿ ಮಾಡುವುದು ವಿಶೇಷ ಅಂಥೇಳಿ. ಅಂತಹ ಎಲ್ಲರನ್ನು ಸೇರಿಕೊಂಡು, ಬಂಧು ಬಾಂಧವರನ್ನು ಸೇರಿಕೊಂಡು ಈ ವ್ರತವನ್ನು ಮಾಡಬಹುದು. ವ್ರತವನ್ನು ಮಾಡುವಂತಹ ಸಂದರ್ಭದಲ್ಲಿ ತಮ್ಮ ಶಕ್ತ್ಯಾನುಸಾರವಾಗಿ, ಭಕ್ತ್ಯಾನುಸಾರವಾಗಿ ಆರಾಧನೆಗಳನ್ನು ಅಂತ ಹೇಳಿದ್ರೆ ದೇವತಾ ಪೂಜಾದಿಗಳನ್ನು ಮಾಡುವಂಥದ್ದು. ಶಾಸ್ತ್ರ ಒಂದು ಮಾತನ್ನು ಹೇಳ್ತದೆ, ನಾವೇ ಪೂಜೆಯನ್ನು ಮಾಡಬೇಕು ಅಂಥೇಳಿ. ನಮ್ಮ ಕೈಯಲ್ಲಿ ಆಗಿಲ್ಲ, ಕಷ್ಟ ಆಯಿತು, ಯಾರೊಬ್ಬರು ಪೂಜೆ ಮಾಡ್ತಿದ್ದಾರೆ, ಅವರಿಗೆ ಬೇಕಾದಂತಹ ಸಲಕರಣೆಗಳನ್ನು ಮಾಡುವಂಥದ್ದು, ಅವರಿಗೆ ಪೂಜೆ ಪುನಸ್ಕಾರಗಳಿಗೆ ಬೇಕಾದಂತಹ ಎಲ್ಲ ರೀತಿಯ ವಸ್ತುಗಳನ್ನು ಕೊಡಬಹುದು. ಅಥವಾ ಅದು ನಮ್ಮ ಕೈಲಿ ಆಗಿಲ್ಲ ಅಂತ ಹೇಳಿದರೆ, ಯಾರೋ ಒಬ್ಬರು ಪೂಜೆ ಮಾಡ್ತಾ ಇದ್ದಾರೆ, ಅದನ್ನು ನೋಡೋದ್ರಿಂದ ನಮಗೆ ಆ ಪೂಜೆ ಮಾಡಿದಂತಹ ಸತ್ಫಲಗಳೇ ಪ್ರಾಪ್ತಿಯಾಗ್ತದೆ. ಅವರು ಪೂಜೆ ಮಾಡ್ತಿದ್ದಾರೆ, ಅವರು ಅಷ್ಟಿಗೆ ಮಾಡ್ಕೊಳ್ಳಿ, ನಾವು ಊಟಕ್ಕೆ ಹೋಗುವ ಅಂತ ಹೇಳಿದ್ರೆ ಅದು ತಪ್ಪಾಗ್ತದೆ. ಹಾಗಾಗಿ ಆರಾಧನಾ ಅಸಮರ್ಥಸ್ತು ದದ್ಯಾತ್ ಅರ್ಚನ ಸಾಧನಂ. ನಮಗೆ ಪೂಜೆ ಮಾಡಲಿಕ್ಕಾಗಿಲ್ಲ ಅಂಥೇಳಿ ಆದಾಗ ಅದಕ್ಕೆ ಬೇಕಾದಂತಹ ಸಲಕರಣೆಗಳನ್ನು ಕೊಡಬೇಕು. ಅದು ಆಗಿಲ್ಲ ಅಂಥೇಳಿ ಆದರೆ ಆ ದೇವತೆಗಳ ಕಾರ್ಯವನ್ನು ಭಕ್ತಿಯಿಂದ ನೋಡುವುದರಿಂದ ನಮಗೆ ಫಲವು ಪ್ರಾಪ್ತಿಯಾಗ್ತದೆ. ಅದಾದ ನಂತರ ಸುವಾಸಿನಿಯರಿಗೆ ಬಾಗೀನವನ್ನು ಕೊಡಬೇಕು ಅಂಥೇಳಿ. ಬಾಗೀನ ಅಂತ ಹೇಳಿದರೆ ಮರದ ಒಂದು ಗೆರೆಸೆಯಲ್ಲಿ ಅಕ್ಕಿ, ಕಾಯಿ, ತಾಂಬೂಲ, ಮಂಗಳದ್ರವ್ಯವಾಗಿರ್ತಕ್ಕಂತಹ ಅರಿಶಿನ, ಕುಂಕುಮ, ಬಳೆ ಇತ್ಯಾದಿ ಕನ್ನಡಿಗಳನ್ನು ಇಟ್ಟು, ಒಂದು ವಸ್ತ್ರ, ರೌಕಿಗಣವೋ ಅಥವಾ ಸೀರೆಯೋ ಇತ್ಯಾದಿಗಳನ್ನು ಕೊಟ್ಟು, ಪುಷ್ಪಾದಿಗಳನ್ನು ಇಟ್ಟು, ಅದಕ್ಕೊಂದು ಕಾಣಿಕೆಯನ್ನಿಟ್ಟು, ತಾಂಬೂಲವನ್ನಿಟ್ಟು ಅವರಿಗೆ ಕೊಡಬೇಕು ಅಂಥೇಳಿ. ಅದಾಗಿಲ್ಲ, ಕೊನೆಯ ಪಕ್ಷ ಒಂದು ರೌಕಿಗಣವನ್ನಾದರೂ ಕೊಟ್ಟು ಅವರಲ್ಲಿ ಆಶೀರ್ವಾದವನ್ನು ಪಡಿಬೇಕು ಅಂತೇಳಿ. ಯಾಕೆಳಿದ್ರೆ ಸುಮಂಗಲಿಯರ ಸಾನ್ನಿಧ್ಯದಲ್ಲಿ, ಸುಮಂಗಲಿಯರ ಹತ್ತಿರ ತಾಯಿ ಲಕ್ಷ್ಮೀ ವಾಸವಾಗಿರ್ತಾಳೆ ಅಂಥೇಳಿ. ಅವರಿಗೆ ಆರಾಧನೆ ಮಾಡಿದಾಗ ಲಕ್ಷ್ಮಿಯನ್ನು ಆರಾಧನೆ ಮಾಡಿದಂತಹ ಫಲವು ಪ್ರಾಪ್ತಿಯಾಗ್ತದೆ. ಹಾಗಾಗಿ ಅವರಿಗೆ ಭಾಗೀನಾದಿಗಳನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆಯಬೇಕು ಅಂತೇಳಿ. ಆಶೀರ್ವಾದ ಅಂತೇಳಿ ಹೇಳಿದ್ರೆ ಏನು? ನಮ್ಮಲ್ಲಿ ಒಂದು ಶಾಸ್ತ್ರ ಹೇಳ್ತಾರೆ, ಪ್ರತಿನಿತ್ಯ ಎದ್ದು ದೇವರಿಗೆ ಒಂದು ನಮಸ್ಕಾರವನ್ನು ಮಾಡಬೇಕು, ಗುರು ಹಿರಿಯರ ಆಶೀರ್ವಾದವನ್ನು ಪಡೆಯಬೇಕು ಅಂಥೇಳಿ. ಕಾರಣ, ಮನುಸ್ಮೃತಿಯಲ್ಲಿ ಬರತಕ್ಕಂತಹ ಒಂದು ಮಾತು, ಪ್ರತಿನಿತ್ಯ ದೇವರಿಗೆ, ಗುರು ಹಿರಿಯರಿಗೆ ಅಥವಾ ದೊಡ್ಡವರಿಗೆ ನಮಸ್ಕಾರವನ್ನು ಮಾಡಿದಾಗ ನಮಗೆ ಏನು ಪ್ರಾಪ್ತಿಯಾಗ್ತದೆ ಕೇಳಿದ್ರೆ, ಅಭಿವಾದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ತಸ್ಯ ವರ್ಧಂತೆ ಆಯುರ್ವಿದ್ಯಾ ಯಶೋಬಲಂ. ಪ್ರತಿನಿತ್ಯ ದೇವರಿಗೆ, ಗುರು ಹಿರಿಯರಿಗೆ ನಮಸ್ಕಾರವನ್ನು ಮಾಡೋದ್ರಿಂದ ಆಯುಷ್ಯ, ವಿದ್ಯಾ, ಒಳ್ಳೆಯಂತಹ ವಿದ್ಯಾ, ಯಶಸ್ಸು, ಬಲವು ಪ್ರಾಪ್ತಿಯಾಗ್ತದೆ ಅಂತೇಳಿ ಶಾಸ್ತ್ರ. ಹಾಗಾಗಿ ಆ ಬಾಗಿನಾದಿಗಳನ್ನು ಕೊಟ್ಟು ಅವರಿಗೆ ನಮಸ್ಕಾರವನ್ನು ಮಾಡಿ ಅವರಿಂದ ಆಶೀರ್ವಾದವನ್ನು ಪಡೆದು ಜನ್ಮವನ್ನು ಪಾವನ ಮಾಡಿಕೊಳ್ಳುವುದರ ಮುಖಾಂತರ ತಾಯಿಯ ಅನುಗ್ರಹವನ್ನು ಪಡೆಯುವಂತಹ ವ್ರತವೇ ವರಮಹಾಲಕ್ಷ್ಮಿ ವ್ರತ. ಈ ವರ್ಷ ಕ್ರೋಧಿನಾಮ ಸಂವತ್ಸರದ ಶ್ರಾವಣ ಮಾಸದ ವರಮಹಾಲಕ್ಷ್ಮಿ ವ್ರತವು 16ನೇ ತಾರೀಕು 8ನೇ ತಿಂಗಳು 2024ನೇ ಇಸ್ವಿಯಂದು ಬಂದಿದೆ, ಶುಕ್ರವಾರ. ಅಲ್ಲದೆ ಈ ವರ್ಷದ ಒಂದು ವಿಶೇಷ ಏನು ಕೇಳಿದರೆ, ಏಕಾದಶಿ ಅಂತ ಹೇಳಿದರೆ ವಿಷ್ಣುವಿಗೆ ಸಂಬಂಧಪಟ್ಟಂತಹ ತಿಥಿಯು ಬಂದಿದೆ ಅಂತ. ಆದ್ದರಿಂದ ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ದೇವರ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗಲಿ.